ಇಂದು ಶನಿವಾರ ಬೆಳಗ್ಗೆ ಶಿವಗಂಗಾ ಕ್ಷೇತ್ರದಲ್ಲಿ ಸೇವಾಭಾರತಿ ಸಂಸ್ಥೆಯ ಆಯೋಜಕರು ರಜತ ಮಹೋತ್ಸವದ ಅಂಗವಾಗಿ ಸಂತರ ಪಾದಯಾತ್ರೆ ಎಂಬ ಕಾರ್ಯಕ್ರಮದಲ್ಲಿ ಇಳಕಲ್ ನಗರದ ಗುರು ಮಹಾಂತ ಶ್ರೀಗಳು, ಶಿರೂರಿನ ಬಸವಲಿಂಗ ಶ್ರೀಗಳು ಜನರಲ್ಲಿ ದುಶ್ಚಟ ಹಾಗೂ ಆರೋಗ್ಯಕರ ಸಂ ಜೀವನದ ಕುರಿತು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಎಸ್ ಡಿ ಜೋಗಿನ್, ಪುರುಷೋತ್ತಮ್ ದರಕ್, ಪ್ರಭು ಬೀಳಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯಾಕಂದ್ರೆ ನಮಗದು ಚಲೋ ಆಕ್ಸಿಜನ್ ಅಂದ್ರೆ ಪ್ರಾಣವಾಯು ಕೊಡ್ತೈತಿ, ತಂಪು ಕೊಡ್ತೈತಿ, ಬದುಕಿಗೂ ತಂಪು ಕೊಡ್ತೈತಿ, ದೇಹಕ್ಕೂ ತಂಪು ಕೊಡ್ತೈತಿ. ಅದಕ್ಕೆ ಗಿಡ ಜೋಪಾನ ಮಾಡ್ಬೇಕು ಏನ್ರಿ ಅವರ, ಕಡಿಬಾರ್ದು. ಎರಡನೇದು ಅಂತಂದ್ರೆ ಈ ಗಿಡಕ್ಕೆ ಯಾಕೆ ಸೀರೆ ಸುತ್ತಬಾರ್ದು ಅಂತಂದ್ರೆ, ಈ ಗಿಡಕ್ಕೆ ಸೀರೆ ಸುತ್ತಿದ್ರೆ ಅವರಿಗೆ ಇಲ್ಲೆಲ್ಲ ಹುಳ ಹಾಕಾವ, ಅದಕ್ಕೆ ಒಳಗೆಲ್ಲ ಹುಳ ಹಾಕ್ತಾವ. ಈಗ ಮತ್ತೆ ನಮಗೂ ಹುಳ ಆತಂದ್ರೆ ನಮಗೆ ತ್ರಾಸ ಆಕತ್ತಿಲ್ಲ, ಗಿಡಕ್ಕೂ ಜೀವ ಐತಿ. ಅದಕ್ಕೆ ಆ ಗಿಡಕ್ಕೆ ಏನಾಕದಂದ್ರೆ ಹುಳ ಹತ್ತಿ ಅಂದ್ರೆ ತ್ರಾಸ ಆಕೈತಿ, ಅದಕ್ಕೆ ಕೊಳಿತೈತಿ. ದೊಡ್ಡ ದೊಡ್ಡ ಗಿಡಕ್ಕೆ ಹತ್ತತ್ತು ಸೀರೆ ಸುತ್ತಿರ ಒಳಗೆ ಹಾವು ಸೇರ್ಕೊಂಡಿರ್ತಾವ. ಅಲ್ಲಿ ನಾಗರ ಕಟ್ಟೆ ಅಂತ ತಿಳ್ಕೊಂಡು ಹುಡುಗರೆಲ್ಲ ಆಟ ಆಡ್ತಿರ್ತಾವ. ಅವಾಗ ಅಲ್ಲಿ ಹಾವು ಹೊರಗೆ ಬಂದ್ಬಿಡ್ತೈತೆ, ಅದು ಹುಡುಗರಿಗೆಲ್ಲ ಹುಡುಗರಿಗೆ ತೊಂದರೆ ಮಾಡೈತಿ. ಅದಕ್ಕೆ ಅದು ಏನೈತೆ ಅನ್ನೋದು ಸ್ಪಷ್ಟವಾಗಿ ಕಾಣ್ಬೇಕು ಎಲ್ಲರಿಗೂ. ಏನು ಸ್ಪಷ್ಟವಾಗಿ ಕಾಣ್ತಂದ್ರೆ ಏನಾಕತ್ತೆ ಅಂದ್ರೆ ಅಲ್ಲಿ ಅಪಾಯ ಇರಂಗಿಲ್ಲ, ಕಾಣಲಿಲ್ಲ ಅಂದ್ರೆ ಅಪಾಯ ಇರ್ತೈತೆ. ಅದಕ್ಕೆ ಅದಕ್ಕೆ ಗಿಡಕ್ಕೆ ಸೀರೆ ಸುತ್ತಬಾರ್ದು ಒಂದು. ಎರಡನೇದು ಇನ್ನೊಂದು ಯಾಕೆ ಸೀರೆ ಸುತ್ತಬಾರ್ದು ಅಂತಂದ್ರೆ, ಮರ್ಯಾದಿರೋದು ಗಿಡಕ್ಕೈತೋ ಮನುಷ್ಯಾಗೈತೋ? ಮನುಷ್ಯಾಗೈತೆ, ಹೌದಲ್ರಿ? ಅದಕ್ಕಾಗಿ ನಿಮಗೆ ಸೀರೆ ಸುತ್ತದ ಆತಂತಂದ್ರೆ ಜೀವಂತ ಹೆಣ್ಮಕ್ಳನ್ನ ಇಲ್ಲಿ ಕುಂಡ್ರಿಸ್ಬೇಕು. ನಿಮ್ಮ ಮನ್ಯಾಗ ಯಾರು ಹಿರಿಯರು ಅದಾರ, ಯಾರು ಓಣ್ಯಾಗ ಯಾರು ಇರ್ತಾರ ಅವ್ರನ್ನ, ಆ ಎಮ್ಮಗೆ ಏನೈತಲ್ಲ ಒಂದು ಚಲಿ ಸೀರೆ ಉಡಿಸು.
ಯಾರು ಯಾರ ಬಡುತಿ
ಈ ಗಿಡಕ್ಕೆ ಎಡಿ ಹಿಡಿತಾರಲ್ಲ, ಆ ಎಮ್ಮಗ ಚಲೋತ್ನಾಗ ಅದನ್ನ ಊಟ ಮಾಡಿಸ್ರಿ. ಊಟ ಮಾಡಿಸಿ ಆ ತಾಯಿಗೆ ನಮಸ್ಕಾರ ಮಾಡಿ ಹೇಳ್ತಲ್ರಿ. ಆ ತಾಯಿಗೆ ಯಾರಿಗೆ ಸೀರೆ ಇರಂಗಿಲ್ಲ ನೋಡ್ರಿ.
ಪುಣ್ಯ ಬರ್ತದೆ,
ಎಷ್ಟೋ ಮಂದಿ ಹೆಣ್ಮಕ್ಳು ಇವತ್ತಿಗೂ ಕೂಡ ಬಡತನ ಹೋಗಿಲ್ಲ ಇನ್ನ. ಎಷ್ಟೋ ಮಂದಿ ಹೆಣ್ಮಕ್ಳು ಅವರು ಒಂದೇ ಸೀರೆ ಮೇಲೆ ಜೀವನ ಮಾಡೋರು ಅದಾರ ಇನ್ನ ರೀ. ಅರ್ಧ ಸೀರೆ ತೋಸ್ತಾರ, ಅರ್ಧ ಸೀರೆ ಒಣಗಿಸ್ತಾರ, ಅರ್ಧ ಸೀರೆ ಮತ್ತೆ ಉಡ್ತಾರೆ. ಅಂಥದ್ದು ಇಲ್ಲಿ ನಮ್ಮ ಊರಾಗ ಬೇಕಾದಷ್ಟು ಅದಾವ್ರಿ ಅವ್ರು. ಅಂತಂದ್ರೆ ಈಗ ಸೀರೆ ಸುತ್ತಿ ಇದನ್ನ ಹಾಳು ಮಾಡಿದ್ರೆ ಅದಕ್ಕೆ ಇದೇನಾಕತಿ, ಇದು ಹಾಳು. ಒಂದು ಸೀರೆ ನೇಯ್ಬೇಕಾದ್ರೆ ಎಷ್ಟೊತ್ತಿಗೆ ಅರ್ಧ ದಿವ್ಸ, ಒಂದು ಒಂದು ಅರ್ಧ ದಿವ್ಸ ಬೇಕು ಒಂದು ಸೀರೆ ನೇಯಕ್ಕೆ. ಅರ್ಧ ದಿವ್ಸದ ಶ್ರಮ ಇದು, ಮತ್ತು ಅದ್ರ ಬೆಲೆ ಏನು? ಅದಕ್ಕೆ ಅದನ್ನ ಹೆಣ್ಣು ಮಕ್ಕಳಿಗೆ ತಾಯಿಗಳು, ಬಡ ತಾಯಿಗಳು ಇರ್ತಾರಲ್ರಿ, ಅವ್ರು ಉಡಾಕ್ ಕೊಟ್ಬಿಟ್ರೆ ಅವ್ರು ಭಾಳ ಖುಷಿ ಪಡ್ತಾರೆ, ಭಯಂಕರ ಸಂತೋಷ ಪಡ್ತಾರ್ರಿ ಅವ್ರು.
ಪುಣ್ಯ ಬರ್ತದೆ.
ಹೇಳ್ತೀರಿ, ಈ ಗಿಡಕ್ಕೆ ನೀರು ಹಾಕ್ರಿ, ದಿನ ತಂದು ಗಿಡಕ್ಕೆ ನೀರು ಹಾಕ್ರಿ, ಇನ್ನು ಸ್ವಚ್ಛ ಇಡ್ರಿ, ಮಕ್ಕಳೆಲ್ಲ ಆಟ ಆಡ್ಲಿ ಇಲ್ಲಿ. ಅದ್ರೊಳಗೆ ನಾವು ಸೇರಿದ್ವಿ ಅಂದ್ರೆ ಏನ್ರ ಹುಳ ಪುಡಿ ಬಂದು ಸೇರ್ಕೊಂಡು ಅಂದ್ರೆ ಮಕ್ಕಳಿಗೆ ಆಟ ಆಡಕ್ಕೆ ತೊಂದ್ರೆ. ಇಲ್ಲೆಲ್ಲ ಇರಿಬಿ ಸೇರ್ಕೊಂಡು ಮಕ್ಕಳಿಗೆ ಆಟ ಆಡಕ್ಕೆ ಬರಂಗಿಲ್ಲ. ಇದು ಗಿಡ ಸ್ವಚ್ಛ ಇರ್ಬೇಕು, ಕ್ಲೀನ್ ಇರ್ಬೇಕು, ಸ್ವಚ್ಛಾಗಿರ್ಬೇಕು, ಎದುರುಗಡೆ ಎಲ್ಲ ಕಾಣ್ಬೇಕು ಅದ್ರಾಗ, ತಿಳಿತಲ್ರಿ ಅವ್ರು. ಅದಕ್ಕೆ ಈಗ ಬಳಿ ಹಾಕಿರಿ ಅಲ್ಲಿ. ಈ ಬಳಿ, ಈ ಗಿಡಕ್ಕೆ ಬಳಿ ಅವಶ್ಯಕತೆ ಐತೇನು? ಯಾರಿಗೆ ಅವಶ್ಯಕತೆ ಐತೆ ಹೇಳ್ರಿ? ಅದು ಹಾ, ಎಲ್ಲಾರು ಮನ್ಯಾಗ ಎಲ್ಲಾರು ಎರಡ್ ಎರಡು ಎರಡು ಬಳಿ ಹಾಕೊಡ್ರಿ.
ಯಾರಿಗೆ ಕೈಯಾಗ ಬಳಿ ಇಲ್ಲ.
ಎಲ್ಲಾರು ತಾಯಿಗಳು ಇಲ್ಲಿ ಯಾರ ನಿಮ್ಮ ಮನೆಗೆ ಯಾರು ಬಂದ್ರೆ ಅವರಿಗೆಲ್ಲ ಎರಡು ಬಳಿ ಹಾಕ್ರಿ. ಇಲ್ಲಿ ಬಂದು ಆ ಹೆಣ್ಮಗಳ ಪೂಜೆ ಮಾಡ್ತಿರಲ್ಲ, ಕರ್ಕೊಂಬಂದು ಆ ಹೆಣ್ಮಗಳಿಗೆ ಎರಡು ಬಳಿ ಹಾಕ್ರಿ, ಆ ಹೆಣ್ಮಗಳಿಗೆ ಬಳಿ ಹಾಕ್ರಿ, ಆ ಹೆಣ್ಮಗಳಿಗೆ ಸೀರೆ ಉಡಿಸ್ರಿ, ಆ ಹೆಣ್ಮಗಳಿಗೆ ಅಡಿಗೆ ಊಟ ಮಾಡಿಸ್ರಿ, ಪ್ರಸಾದ ಊಟ ಮಾಡಿಸ್ರಿ. ಆತು ಹಿರಿಯರು ನಿಮ್ಗೆ ಎಂಬತ್ತು ವರ್ಷ ತೊಂಬತ್ತು ವರ್ಷ ತಾಯಿಗಳು ಇರ್ತಾರಂದ್ರೆ ಅವ್ರು ಕರ್ಕೊಂಬಂದು ಕುಂಡ್ರಸೋದು, ಪಾದ ಪೂಜೆ ಮಾಡೋದು, ಹೊಸ ಸೀರೆ ಉಡೋದು, ಆ ಹೆಣ್ಮಗಳಿಗೆ ಒಂದಿಷ್ಟು ಪ್ರಸಾದ ಮಾಡಿಸ್ಬಿಟ್ರೆ ಮುಗಿದು ಹೋತ್ರಿ. ಹೌದಲ್ರಿ ಅವ್ರ? ಅದಕ್ಕೆ ಹಂಗೆ ಮಾಡ್ಬೇಕ್ರಿ ಅವ. ಏನು ನೀವು ಇಲ್ಲಿ ನಾಗರಿಕಂಡ ಪೂಜೆ ಮಾಡ್ತೀರಿ ಮಾಡ್ರಿ, ಬೇಡ ನಂಗಿಲ್ಲ. ಆದ್ರೆ ಆ ತಾಯಿ ಕರ್ಕೊಂಬಂದು ನೀವೆಲ್ಲರೂ ಊರನ್ನರೆಲ್ಲ ಓಣೆನರೆಲ್ಲ ಕೂಡ್ರಿ, ಆ ತಾಯಿಗೆ ಆರತಿ ಮಾಡ್ರಿ. ಆರತಿ ಮಾಡಿ ಒಂದಿಷ್ಟು ಪ್ರಸಾದ ಮಾಡಿಸಿ ಆಕೆಗೆ ಒಂದು ಸೀರೆ ಉಡ್ಸ್ರಿ. ಯಾರ್ಯಾರು ಸೀರೆ ಉಡ್ಸ್ರಿ ಅಷ್ಟ್ರು ಉಡ್ಸ್ರಿ ಆ ತಾಯಿಗೆ, ಬೇಡ ನಂಗಿಲ್ಲ. ಹೌದಲ್ರಿ? ಆ ತಾಯಿಗೆ ಸೀರೆ ಇರಂಗಿಲ್ಲ, ಸೀರೆ ಹಾಕವು ಮರ್ಯಾದೆ ಮುಸ್ತೈತಿ.
ಕೇಳ ಕೈ ಹಾಕೊಂಬಂದ್ರಿಲ್ಲ ನನಗೆ.
ಹೌದಲ್ರಿ? ಇದು ಚಲೋ ಅಂತೀರ, ಸರಿ ಅಂತೀರ, ತಪ್ಪಂತೀರ?
ಸರಿ.
ಸರಿ ಐತಿಲ್ರಿ? ಹಾ, ಚಲೋ ಹೌದಲ್ವಾ?
ಚಲೋ.
ಹಾ, ಹಂಗೆ ಮಾಡ್ತೀರ, ಹಂಗೆ ಮಾಡ್ತಿರೋದಲ್ಲ, ಗಿಡಕ್ಕೆ ಸೀರೆ ಸುತ್ತಂಗಿಲ್ಲ ಅದಲ್ಲ, ಹಂಗೆ ಮಾಡಿದ್ರೆ ಹಂಗೆ ಮಾಡ್ರಿ, ಅದು ಒಳ್ಳೇದು. ಹ್ಮ್ ಹಿಂಗ ಇರ್ರಿಪ್ಪ.
ಸಾವ್ಕಾಶ
ನೀವು ಬೆಚ್ಚಗೆ ಇರ್ರಿ, ತಂಪನಾಗ ಅಡ್ಡಾಡ್ಬೇಡ್ರಿ. ಹಾಂ, ನಡ್ರಿ, ಭಾಳ ಹೊತ್ತು ಮಾಡೋದು ಬ್ಯಾಡ್ರಿ. ಹ್ಮ್ ನಡ್ರಿ.
ವಯ झाल्या जरा.
ಹ್ಮ್ ಹೇಳ್ರಿ. ಹ್ಮ್
ಮಕ್ಕು.
ಉಡಿ
ಉಡಿವಾಡ.
ಮಕ್ಕಳೆಲ್ಲ ಚಲೋ ಸಾಲಿ ಕಲಿಸ್ರಿ. ಹಾ, ಗೌರಮ್ಮ,
ನಮಸ್ಕಾರ ಮಾಡಕ್ಲೆ ಅಜ್ಜಾರಿಗೆ.
ನಿನ್ನ ಹೆಸರು ಏನಂದಲ್ಲ? ಸಾಹಿತ್ಯ.
ಅಜ್ಜಿ ಮಾಡಪ್ಪ.
ನಿನ್ನ ಹೆಸರೇನುವಾ?
ಅಜ್ಜರ ಹೆಸರು
ಹಾ, ಅಲ್ಲ, ಈಕಿದ ಹೆಸರು ನಿವೇದಿತ ಬಿಡ.
ಹೇಳಿ.
ನಿಹಾರಿಕಾ.
ನಿಹಾರಿಕಾ ನಿಂದ?
ನಿಹಾರಿಕಾ.
ನೀಬ್ರು ಗೆಳೆಯರನ? ನೀನು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆರಾಮದಿರಿಪ್ಪ? ಯಾವ ಮನ್ಯಾಗ ತಾವೆಲ್ಲ ಆರಾಮದಿರಿ? ಮಕ್ಕಳ ಎಷ್ಟು ಮಂದ್ರಿ? ಮಕ್ಕಳು ಯಾರು?
ಮೂವರು ಹೆಣ್ಮಕ್ಳು, ಒಬ್ಬಾತ ಗಂಡ್ಮಗ ರೀ.
ಮೂವರ್ ಹೆಣ್ಮಕ್ಳ ಲಗ್ನ ಆಗೈತಿ.
ಹ್ಞೂ ರೀ, ಆಗೈತೆ.
ಇವರ ಮುಂದ್ ಲಗ್ನ ಆಗೈತಿಲ್ಲ?
ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ.
ವಯಸ್ಸು ಎಷ್ಟಪ್ಪಿ?
ಆಶೀರ್ವಾದ.
ಇಪ್ಪತ್ತೆಂಟು ನಡೀತದೆ.
ಹ್ಞೂ, ಇದು ಕಾಯ್ಕ ಇದನ್ನ ಮಾಡ್ತೀರಾ?
ಹ್ಞೂ.
ಇದನ್ನ ಮಾಡಪ್ಪ, ಯಾವ ದುಶ್ಚಟ ಕಂಡುಕೋಬೇಡ, ಒಟ್ಟ ದುಶ್ಚಟ ಕಂಡುಕೋಬೇಡ. ಏನು ಯಾವ ದುಶ್ಚಟ ಇಲ್ಲೋದಲ್ಲ, ಹಿಂಗೆ ಇರು, ಕಾಯಕ ಮಾಡು, ಮನ್ಯಾಗನ ಊಟ ಮಾಡು, ಏನು ಹೊರಗಿಂದ ಏನು ತಿನ್ನಕ್ಕೆ ಹೋಗ್ಬೇಡ.
ಇಲ್ಲ.
ಹಣ್ಣು ಪಣ್ಣು ತಿನ್ನು ಹೊರಗಿಂದ ಎಲ್ಲ ರೀ, ಇವೆಲ್ಲ ಕರ್ದದ್ದು ಬಗ್ದದ್ದು ಎಲ್ಲ ತಿನ್ನಕ್ಕೆ ಹೋಗ್ಬೇಡ. ಎಷ್ಟು ದುಡಿಬೇಕಂತೆಲ್ಲ ಅದ್ರೊಳಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ತೆಗೆದಿಡ್ರಿ, ಅಂದ್ರೆ ಉಳಿತಾಯ ಮಾಡು.
ಹ್ಞೂ.
ಮತ್ತು ನಾಳೆ ಲಗ್ನಕ್ಕೆ ಪಗ್ನಕ್ಕೆಲ್ಲ ಬರ್ತಾವು, ಮತ್ತು ಮಕ್ಕಳಾದ್ರೆ ಮಕ್ಳು ಎಜುಕೇಷನ್ಗೆಲ್ಲ ಬೇಕಾಕತಿ, ಅದಕ್ಕೊಂದಿಷ್ಟು ತೆಗೆದಿಡು. ಹ್ಞೂ, ಹೊರಗಡೆ ಅನವಶ್ಯಕ ಖರ್ಚು ಮಾಡಬೇಡ. ಇನ್ನು ಎರಡನೇದು ಅಂತಂದ್ರೆ ಅಲ್ಲ, ಕಣ್ಣೇ ಹತ್ತಿಲ್ಲ ನಾವು.
ಏನೋ ಇಲ್ರಿ.
ಅಲ್ಲ, ನೋಡಕತ್ತೀರಿಲ್ಲ?
ಹ್ಞೂ ರೀ, ನೋಡಕತ್ತೀವಿ.
ನೋಡಕತ್ತೀರಿ, ನೋಡ್ರಿ. ಹಾಂ, ದೌಡಿ ಈ ವರ್ಷ ಲಗ್ನ ಮಾಡ್ರಿ ಅವ್ನು.
ಮಾಡೋದ್ರಿ, ನಿಮ್ಮ ಆಶೀರ್ವಾದ ಇರ್ಲಿ.
ಹ್ಞೂ, ಆಗಲಿ. ಒಂದು ಸ್ವಲ್ಪ ಹಳ್ಳ್ಯಾಗ ಪಳ್ಳ್ಯಾಗ ಮತ್ತು ಅವರು ನೇಕಾರ ಇರ್ತಾರಲ್ಲ, ಅವ್ರು ಒಂದು ಸ್ವಲ್ಪ ನೋಡಿಕೊಂಡು ಭಾಳ ಭಾಳ ಆರ್ಸಕ್ಕೆ ಹೋಗ್ಬೇಡ್ರಿ. ಏನು ಸ್ವಲ್ಪ ಮ- ಸ್ವಭಾವ ಚಲೋ ಐತೆ.
ಹ್ಞೂ.
ಹುಡುಗರು ಹೆಣ್ಣು ಹುಡುಗರು ಒಂದೊಂದು.
ಕೊಡಕ ಮಾಡಲ್ಲ.
ಕೊಡ ಕಣ್ಣ ಕೊಡ ನೇಕಾರ.
ನೇಕಾರ ಅಂದ್ರ ನೌಕರಿ ಕೇಳ್ತಾರ ಈಗ ಎಲ್ಲಾರು, ಹಂಗಾಗಿ.
ಹ್ಞೂ, ಅದಕ್ಕೆ ನೌಕರಿ ಕೇಳ್ತಾರೆ ರೀ. ಒಂದು ಸ್ವಲ್ಪ ಬಡವ್ರು ಇರ್ತಾರಲ್ರಿ, ಅವರು ಕೂಲಿ ಕಾ ಕೂಲಿ ಮಾಡೋರು ಬಡವ್ರು ಇರ್ತಾರೆ ನೋಡಿ, ಕೂಲಿ ಮಾಡೋರು ಬಡವ್ರು ಇರ್ತಾರಲ್ಲ, ಅವ್ರ ಮನೆಗೆ ಹೋಗಿ
ತಗೋ ಅಲ್ಲ ಅಜ್ಜ.
ಗುಣ ನೋಡ್ಕೊಂಡು.
ಕೇಳ್ರಿ. ಗುಣ ನೋಡ್ಕೊಂಡು ತೊಗೊಳ್ರಿ. ಮತ್ತು ಜಾತಿ ಪಾತಿ ನೋಡೋಕೆ ಒಟ್ಟು ನಮ್ಮ ಇದ್ರೊಳಗೆ ಹಾಕ್ತಾರ ಅವ್ರು ಕೊಟ್ರಿ. ಹಾಂ, ಅದು ನೋಡ್ಕೊಂತ ಹೋದಲ್ಲಿ ಶನಿವಾರ ಇವನು ಹುಡುಗ ಸಂಪನ್ನ ಅದಾನ, ಸಾತ್ವಿಕ ಅದ.
ಆಯ್ತು.
ಏನೂ ಇಲ್ರಿ, ನಾ ಕುಡಿಯೋದಿಲ್ಲ ಏನು.
ಏನು ಹಿಂಗೆ ಇರೋದು. ಹಾಂ, ಭಾಳ ಆರ್ಸಕ್ಕೆ ಹೋಗ್ಬೇಡ್ರಿ. ನೀನುವ ಯಾರ ಮಗಳ?
ಇವ್ರ ಮಗಳ.
ಆಕೆನೂ ನಮ್ಮ ಮೊಮ್ಮಗಳ ರೀ, ಹಿರೇಕಿರಿ ಆಕೆ ಹಿರೇಕಿ ಅವ ಅವನಿಂದ
ಮೊಮ್ಮಗಳನ? ಏನು ಓದ್ತೇವ?
ನಾ ಫಸ್ಟ್ ಇಯರ್ ಕಾಮರ್ಸ್ ಹಚ್ಚೀನಿ ರೀ,
ಈಗ ಈ ಅನ್ಮ.
ಎಲ್ಲಿ?
ಕಾಮರ್ಸ್ ಇಲ್ಲಿ ಗರ್ಲ್ಸ್ ಕಾಲೇಜ್.
ಹಾಂ, ಸ್ವಲ್ಪ ಚೆನ್ನಾಗಿ ಓದು. ಹಾಂ,
ಅಮಾಸ್ ಅಮಾಸಿನ ಬಾ, ಲಿಂಗ ಕಟ್ತಾರೆ.
ಲಿಂಗ ಕಟ್ಟುವ ಎಲ್ಲರೂ ಬಾಯಲ್ಲಿ ಎಲ್ಲೈತೆ ಕಲ್ಸಕ್ಕರೆ ಎಲ್ಲೈತೆ ಯವ್ವ?
ಕಡ್ದಾರ ತೆಗಿ. ಹ್ಞೂ. ಕಡ್ದಾರ ತೆಗಿ.
ತಗೋರಿ, ಕುಡಿಯಬೇಡ್ರಿ, ಕುಡಿಬೇಡ್ರಿ.
ಹ್ಞೂ, ಹೇಳಿ.
ಉಡಿ
ಉಳಿಯೋದು.
ಹಾಂ, ಕಲ್ಯಾಣ ಆಗಲಮ್ಮ, ಒಳ್ಳೇದಾಗಲಿ.
ಹ್ಞೂ.
ಏನು ರೀ ಹುಡುಗರು
ಹಾಂ.
ಅಪ್ಪ ಅಜ್ಜಾರಿಗೆ ಒಂದು ಸ್ವಲ್ಪ ಹೂವು ಅದು ಹಾಕ.
ಬರ್ರಿ.
ತಗೋ ತಗೋ ತಗೋ.
ಬೇಡ, ಇರ್ಲಿ ಹೇಳ್ರಿ ಅವ.
ಇಲ್ರಿ ಅಜ್ಜಾರ, ಮಗನಿಗೂ ಆಶೀರ್ವಾದ ಮಾಡ್ರಿ.
ಹೂವು ಹಾಕಪ್ಪಿ.
ಅದ ಸ್ವ ಅವ ಶಾಣೆ ಅದಾನ್ರಿ ಅವರ.
ಶಾಣೆ ಅದಾನ್ರಿ.
ಏನು ರೀ ಶಾಣೆ ಅದ, ಶಾಣೆ ಯಾಕಂದ್ರೆ ಉಡಾಳ್ ಹುಡುಗರುಗಳು ಅಡ್ಡಾಡಬೇಡ.
ಯಾಕ ನೋಡ್ರಿ. ಹ್ಞೂ ಹ್ಞೂ.
ಏನು ಹ್ಞೂ ಅಭ್ಯಾಸ ಮಾಡು. ಏನು ಮನೆ ಕೂತ್ಕೊಂಡು ಅಭ್ಯಾಸ ಮಾಡ್ತಿಲ್ಲ ಇಲ್ಲಿ? ಕ್ಯಾನ್ಸರ್ ಆದರೂ ಒಂದು ಇಪ್ಪ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕ್ಯಾನ್ಸರ್ ಗುಣ ಆಗಂಗಿಲ್ಲ. ಮತ್ತು ಮಲ್ಕೊಂಡು ಬಿಡೋದು. ಅದಕ್ಕೆ ಅದನ್ನ ಅದು ದುಡಿಯೋ ಶಕ್ತಿ ಹೋಗಿ ಬಿಡ್ತೈತಿ. ಅದಕ್ಕಾಗಿ ಅಂಟ್ಕೋಬೇಡ. ಅವರು ಸೆಂಟ್ರಿಂಗ್ ಬಡಿಯೋರು ಎಲ್ಲರೂ ಗುಡ್ಕ ತಿಂತಿರ್ತಾರೆ ಅವ್ರು, ಹೌದಲ್ಲ? ನೀ ತಿನ್ನಕ್ಕೆ ಹೋಗ್ಬೇಡ. ಏ ನೀ ಅದು ತಿನ್ನು, ನೀ ತಿನ್ನು ಅಂತ ಹೇಳ್ಕೊಂಡು ಒತ್ತಾಯ ಮಾಡ್ತಿರ್ತಾರೆ. ಆದ್ರೆ ತಿನ್ನಕ್ಕೆ ಹೋಗ್ಬೇಡ, ಅದು ವಿಷ. ಅದು ಮನುಷ್ಯ ಸತ್ತ ಹೋಗ್ಬಿಡ್ತಾನೆ. ಅದಕ್ಕಾಗಿ ಪಾಯ್ಸನ್, ಅದಕ್ಕೆ ಮುಟ್ಟಕ್ಕೆ ಹೋಗ್ಬೇಡ. ಅವರ ಮಕ್ಕಳ ಬಗ್ಗೆ ಲಕ್ಷ್ಯ ಇರಲಿ. ಏನು ರೀ, ಜನ ಬಂದ್ಗಾಣ ವಾಸನೆ ಬರ್ತೈತಿ ಎಲ್ಲ ನೋಡ್ಬೇಕು ಬಾಯಿ ರೀ. ಅಲ್ಲಿ ನಾನು ಅಮೇರಿಕಾಕ್ಕೆ ಹೋಗಿದ್ದೆ. ಒಬ್ಬ ತಾಯಿ ರಾತ್ರಿ ಬಂದ್ಗಾಣ ಮಕ್ಕಳು ಬಂದ್ಗಾಣ ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ಬರ್ತಿದ್ದು ಮಕ್ಕಳು ಬಂದ್ಗಾಣ ಅವ್ರ ತಾಯಿ ಅಷ್ಟೊತ್ತಿನಾಗ ಎದ್ದು ಆ ಮಕ್ಕಳ ಬಾಯಿ ತೆಗಿ ಅಂತೇಳಿ ಆ ತಾ ಆ ಮಕ್ಕಳ ಬಾಯಾಗ ತನ್ನ ಬಾಯಿ ಇಟ್ಟು ವಾಸನೆ ನೋಡ್ತಿದ್ಲು. ಹ್ಞೂ, ಆಲ್ಕೋಹಾಲ್ ಡ್ರಿಂಕ್ ಮಾಡಿ ಬಂದಾರ ಅಂತಂದು. ಅಷ್ಟು ಮಕ್ಕಳ ಬಗ್ಗೆ ಕಾಳಜಿ. ಅಮೇರಿಕಾದಲ್ಲಿ ನಾ ಇದ್ದ ಮನ್ಯಾಗ ಅಷ್ಟು ಕಾಳಜಿ ಮಾಡ್ತಿತ್ತು. ಅದಕ್ಕೆ ಮಕ್ಕಳು ಹಂಗೆ ಜೋಪಾನ ಮಾಡ್ತಾರೆ. ಏನು ನೀ ಅದನ್ನು ಮುಟ್ಟಕ್ಕೆ ಹೋಗ್ಬೇಡ, ತಿಳಿತಿಲ್ಲ? ಯಾಕೆ ಹರಿಯೋದು ಹುಡುಗರು, ಇವರಿಂದ ನಮ್ಮ ಮನೆ ಬೆಳಗುದು, ತಿಳಿತಿಲ್ಲ? ಯಾವ ನೀ ಚಲೋತ್ನಾಗ ಓದು, ಅಭ್ಯಾಸ ಮಾಡು. ಹಾಂ, ಸುಮಾರು ಕಾಳಾಡ್ರಿ. ಹ್ಞೂ, ಯಾವ ನಡ್ರಿ.